ದೊಡ್ಡ ಕಾಗೆ ಸಮುದ್ರದ ತೀರದಲ್ಲಿ ಆಹಾರ ಹುಡುಕುತ್ತಾ ಇತ್ತು. ಅದರ ಕಣ್ಣಿಗೆ ಒಂದು ಚಿಪ್ಪು ಹುಳ ಕಾಣಿಸಿತು. ಚಿಪ್ಪಿನ ಮೇಲೆ ಅನೇಕ ಸಾರಿ ಕುಟ್ಟಿದರೂ ಒಡೆಯಲಿಲ್ಲ, ಹುಳ ಹೊರಕ್ಕೆ ಬರಲಿಲ್ಲ. ಕಾಗೆಯ ಈ ಪ್ರಯತ್ನವನ್ನು ಸಮೀಪದಲ್ಲೇ ಕೂತಿದ್ದ ಹದ್ದು ನೋಡುತ್ತಾ ಇತ್ತು. ಅದು ಕಾಗೆಗೆ ಹೀಗೆ ಹೇಳಿತು, ಬಲ ಹಾಕಿ ಮಾಡಲು ಆಗದೇ ಇರುವುದನ್ನು ಉಪಾಯದಿಂದ ಮಾಡಬಹುದು ಅಂತ. ಆ ಚಿಪ್ಪು ಪ್ರಾಣಿಯನ್ನು ಮೇಲಕ್ಕೆತ್ತಿಕೊಂಡು ಹೋಗು, ಆ ಬಂಡೆಯ ಮೇಲೆ ಬೀಳಿಸು, ಚಿಪ್ಪು ಒಡೆಯುತ್ತೆ, ಹುಳ ಹೊರಗೆ ಬರುತ್ತೆ, ನೀನು ಅದನ್ನು ತಿನ್ನಬಹುದು ಎಂದು. ಕಾಗೆ ಹಾಗೆಯೇ ಮಾಡಿತು. ಬಂಡೆಯ ಮೇಲೆ ಬಿದ್ದ ಕೂಡಲೇ ಚಿಪ್ಪಿನಿಂದ ಹುಳ ಹೊರಕ್ಕೆ ಬಂತು. ಆದರೆ ಅದು ಕಾಗೆಗೆ ಸಿಗಲೇ ಇಲ್ಲ. ಪಕ್ಕದಲ್ಲಿ ಹಾರಾಡುತ್ತಿದ್ದ ಹದ್ದು ಹುಳುವನ್ನು ಎಗರಿಸಿಕೊಂಡು ದೂರಕ್ಕೆ ಹಾರಿಹೋಯಿತು. ಪೆದ್ದು ಕಾಗೆ ಪಿಳಿಪಿಳಿ ಕಣ್ಣು ಬಿಡುತ್ತಾ ಕುತ್ತಿಗೆಯನ್ನು ಪಕ್ಕಕ್ಕೆ ವಾಲಿಸಿಕೊಂಡು ಕೂತಿತ್ತು. ಈ ಕಥೆಯ ನೀತಿ ಇಷ್ಟೇ, ಮುಂದಾಲೋಚನೆ ಇಲ್ಲದೆ ಯಾವುದೇ ಕೆಲಸ ಮಾಡಬಾರದು. Comment for your opinion.